ಮನೆ ಆಸ್ತಿ ಆದಾಯಕ್ಕೆ ತೆರಿಗೆ: ಹೊಸ ಇನ್ಕಮ್ ಟ್ಯಾಕ್ಸ್ ಮಸೂದೆಯಲ್ಲಿ ಕಾನೂನು ಸ್ಪಷ್ಟತೆ. ಕೇಂದ್ರ ಸರ್ಕಾರ ವಿವಿಧ ತಿದ್ದುಪಡಿ ಮತ್ತು ಸಲಹೆಗಳನ್ನು ಸೇರಿಸಿ ರೂಪಿಸಿ ಮಂಡಿಸಲಾಗಿರುವ ಹೊಸ ಆದಾಯ ತೆರಿಗೆ ಮಸೂದೆಗೆ ಲೋಕಸಭೆಯಲ್ಲಿ ಅನುಮೋದನೆ ಸಿಕ್ಕಿದೆ. ಈ ಹಿಂದೆ ಇದ್ದ ಆದಾಯ ತೆರಿಗೆ ಮಸೂದೆಯ ಬದಲು ಹೊಸ ಮಸೂದೆಯನ್ನ ರೂಪಿಸಲಾಗಿದೆ. ಸಾವಿರದ ಒಂಬೈನೂರ ಅರವತ್ತೊಂದರ ಆದಾಯ ತೆರಿಗೆ ಕಾಯ್ದೆಯ ಬದಲು ಇದು ಜಾರಿಗೆ ಬರುತ್ತೆ. ಹೊಸ ಮಸೂದೆಯಲ್ಲಿ ಕ್ಲಿಷ್ಟಕರ ಕಾನೂನು ಪರಿಭಾಷೆಯನ್ನ ಸರಳಗೊಳಿಸಲಾಗಿದೆ. ಅನಾವಶ್ಯಕ ಕಾನೂನು ವಿವರಗಳನ್ನು ನಿವಾರಿಸಲಾಗಿದೆ. ಮನೆ ಆಸ್ತಿಯಿಂದ ಬಂದ ಆದಾಯಕ್ಕೆ ಇರೋ ತೆರಿಗೆಗೆ ಸಂಬಂಧಿಸಿದ ಎರಡು ಪ್ರಮುಖ ಕಾನೂನುಗಳ ಬಗ್ಗೆ ಹೊಸ IT ಮಸೂದೆಯಲ್ಲಿ ಮಹತ್ವದ ಸ್ಪಷ್ಟೀಕರಣ ಕೊಡಲಾಗಿದೆ. ವಾಸಸ್ಥಳ ಆಸ್ತಿಯ ವಾರ್ಷಿಕ ಮೌಲ್ಯದಿಂದ ಶೇಕಡಾ ಮೂವತ್ತರಷ್ಟು ಇರೋ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸಂಬಂಧದ ಒಂದು ಕಾನೂನು, ಹಾಗೆ ಮನೆ ನಿರ್ಮಾಣಕ್ಕೆ ತೆಗೆದುಕೊಳ್ಳಲಾದ ಹೋಮ್ ಲೋನ್ನಲ್ಲಿ ನಿರ್ಮಾಣ ಪೂರ್ವದ ಬಡ್ಡಿಗೆ ಟ್ಯಾಕ್ಸ್ ಡಿಡಕ್ಷನ್ ಲಭ್ಯತೆ ಸಂಬಂಧ ಮತ್ತೊಂದು ಕಾನೂನು ಬಗ್ಗೆ ಹೊಸ ಮಸೂದೆಯಲ್ಲಿ ವಿವರಣೆ ಕೊಡಲಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.